ಸುದ್ದಿ ತ್ರೀ, ಇದು ನಿಮ್ಮ ವಾಹಿನಿ.
ನಾಗಮಂಗಲ ತಾಲೂಕಿನ ದೊಡ್ಡಬಾಲ ಗ್ರಾಮ ದೇವರು ಹುಚ್ಚಮ್ಮ ಸ್ವಾಮಿ ಹಾಗೂ ಹದಿನಾಲ್ಕು ಕೂಟದ ದೇವರುಗಳ ಜಾತ್ರಾ ಮಹೋತ್ಸವ ಕಾರ್ಯಕ್ರಮಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರು ಹಾಗೂ ಕೃಷಿ ಸಚಿವ ಎನ್ ಚಲುವರಾಯಸ್ವಾಮಿ ನಾಳೆ ಮಂಗಳವಾರ ಪೂಜಾ ಕಾರ್ಯಕ್ರಮಕ್ಕೆ ಆಗಮಿಸುತ್ತಿದ್ದು, ಸುತ್ತಮುತ್ತಲ ಗ್ರಾಮಸ್ಥರು ವಿಜೃಂಭಣೆಯಿಂದ CM.ಸಿದ್ದು ಸ್ವಾಗತಕ್ಕೆ ಸಜ್ಜಾಗಿ ಗ್ರಾಮವನ್ನೇ ಸಿಂಗರಿಸಿಕೊಂಡಿದ್ದಾರೆ. ಹಬ್ಬದ ಪ್ರಯುಕ್ತ ಮುಖ್ಯ ರಸ್ತೆಗಳಲ್ಲಿ ಪೋಸ್ಟರ್ಗಳು ರಾರಾಜಿಸುತ್ತಿದ್ದವು. ಇದನ್ನು ಸಹಿಸದ ಕೆಲವು ಕಿಡಿಗೇಡಿಗಳು ನರಗಲು ಗ್ರಾಮದ ಗೇಟ್ನಿಂದ ಶಿವನಹಳ್ಳಿ ಗ್ರಾಮದವರೆಗೆ ಸ್ವಾಗತ ಕೋರಿ ಅಳವಡಿಸಿದ್ದ ಪೋಸ್ಟರ್ಗಳನ್ನು ವಿರೂಪಗೊಳಿಸಿರುವ ಘಟನೆಯಿಂದ ನೂರಾರು ಅಭಿಮಾನಿಗಳು ಹಾಗೂ ಕಾರ್ಯಕರ್ತರು ಸಿಟ್ಟಾಗಿ ಮಾಯಿಗೋನಹಳ್ಳಿ ಗೇಟ್ ಬಳಿ ಜಮಾಯಿಸಿದ್ದು ಬಿಗುವಿನ ವಾತಾವರಣ ಉಂಟಾಗಿದೆ.
ಇವತ್ತು ಇವತ್ತು ಯಾರು ಮಾಡಿದಾರೆ ಕನ್ಫರ್ಮ್ ಮಾಡಿ, ಜನ ಗೊತ್ತಿದ್ದಾರೆ. ಈಗ ಇವತ್ತೇ ಮಾಡ್ಬೇಕು, ನಾಳೆ ಮಾಡಿ ನಾಡಿದ್ದು ಆಗಲ್ಲ. ಈಗ ಅದಕ್ಕಾಗೇನೆ ಇವತ್ತೇ ಮಾಡಿ ರೆಡಿ ಮಾಡ್ಕೊಡ್ಬೇಕು ನಮ್ಗೆ ಸಾಹೇಬ್ರೆ. ಹಾ, ಇವತ್ತೇ ಆಗ್ಬೇಕು ಸಾಹೇಬ್ರೆ. ಯಾವುದೇ ಕಾರಣಕ್ಕೂ ಬಿಡೋ ಮಾತೇ ಇಲ್ಲ, ಇದು ಬಿಡೋ ಮಾತೇ ಇಲ್ಲ. ಯಾರೇ ಆಗಿರ್ಲಿ, ನಾನ್ ತಪ್ಪು ಮಾಡ್ತಾ ನನ್ನ ಹಾಕಿ, ಇನ್ನೊಬ್ರು ತಪ್ಪು ಮಾಡ್ತಾ ಹಾಕ್ಲಿ. ಹಾ, ಸ್ಟೆಪ್ ತಗೊಳ್ಳೇಬೇಕು ಇವತ್ತು. ಎರಡ್ ದಿನ ಟೈಮ್ ಬೇಡ, ಮೂರ್ ದಿನ ಟೈಮ್ ಬೇಡ, ಇವತ್ತೇ ಮಾಡಿ ಸಾಹೇಬ್ರೆ. ಹಾ.
ತಡರಾತ್ರಿ ಕಿಡಿಗೇಡಿಗಳ ಈ ಕೃತ್ಯದಿಂದ ಅಸಮಾಧಾನಗೊಂಡ ಅಭಿಮಾನಿಗಳು ಆಕ್ರೋಶಗೊಂಡಿದ್ದಾರೆ. ಸ್ಥಳಕ್ಕೆ ಆಗಮಿಸಿದ ಬಿಂಡಿಗನವಿಲೆ ಪೊಲೀಸ್ ಠಾಣೆಯ ಅಧಿಕಾರಿಗಳು ವಾತಾವರಣವನ್ನು ತಿಳಿಗೊಳಿಸಿದರು. ಈ ಸಂಬಂಧ ಸ್ಥಳೀಯರು ಬಿಂಡಿಗನವಿಲೆ ಪೊಲೀಸ್ ಠಾಣೆಗೆ ದೂರು ದಾಖಲಿಸಿ ಈ ಕೃತ್ಯ ನಡೆಸಿರುವ ವ್ಯಕ್ತಿಗಳ ವಿರುದ್ಧ ಕ್ರಮ ವಹಿಸಬೇಕೆಂದು ಆಗ್ರಹಿಸಿದ್ದಾರೆ.
ಸುದ್ದಿ ತ್ರೀ ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.